ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಏನಾಗ್ತದೆ ಫೈನಲಿ ಇಲ್ಲಿ ದತ್ತಾಬಾಯ್ ಬದುಕಲ್ಲಿ ಬಂದಿರತಕ್ಕಂತಹ ದೃಷ್ಟಿಯ ನಿಜ ಸತ್ಯ ದತ್ತಾಬಾಯಿಗೆ ಗೊತ್ತಾಗ್ತಕ್ಕಂತಹ ಒಂದು ಸಿಚುವೇಶನ್ ಕ್ರಿಯೇಟ್ ಆಗ್ತದೆ. ಅದರ ಜೊತೆಗೆ ಇಲ್ಲಿ ಶರು ಮತ್ತು ಸೀಮಾ ಮುಖಾಮುಖಿ ಆಗುತ್ತೆ. ಶರು ಕೊಡು ಶಿಕ್ಷೆಗೆ ನಿಜವಾಗ್ಲೂ ಕೂಡ ದತ್ತನೇ ತಿರುಗು ಬೀಳುವ ಸಾಧ್ಯತೆ ಇದೆಯಾ, ಏನಾಗುತ್ತೆ, ಏನು ಕತೆ ಇದೆಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ದತ್ತಾಬಾಯ್ ದೃಷ್ಟಿಗೆ ಅವರ ಮನೆಗೆ ಊಟಕ್ಕೆ ಹೋಗಬೇಕು ಅಂದರೆ ತನ್ನ ಅಕ್ಕ ತಂಗಿರನ್ನ ಒಪ್ಪಿಸ್ಬೇಕಾಗತ್ತೆ. ಒಪ್ಸಿದ್ರೆ ಮಾತ್ರ ನಾನು ನಿಮ್ಮ ಮನೆಗೆ ಊಟಕ್ಕೆ ಬರುವುದು ಅಂತ ಕಂಡೀಷನ್ ಆಗ್ತಾರೆ. ದೃಷ್ಟಿಗೆ ತುಂಬ ಚೆನ್ನಾಗಿ ಗೊತ್ತು ಈ ಒಂದು ಕಂಡೀಷನಲ್ಲಿ ನಾನು ಗೆಲ್ಲೋಕ್ಕಾಗೋದಿಲ್ಲ, ಯಾಕಂದರೆ ಆ ಮೂವರು ಅಕ್ಕ ತಂಗಿರು ಕೂಡ ಇದಕ್ಕೆ ಒಪ್ಕೊಳ್ಳುವುದಿಲ್ಲ ಅಂತ. ಹಾಗಾಗಿ ಅವಳು ಅವರ ಅಮ್ಮನಿಗೆ ಅರ್ಥ ಮಾಡಿಸೋಣ ಅಂತ ಟ್ರೈ ಮಾಡ್ತಾಳೆ. ಬಟ್ ಅವರಮ್ಮ ಆಲ್ರೆಡಿ ತುಂಬಾ ಮನದಲ್ಲಿ ತುಂಬ ಆಸೆ ಇಟ್ಕೊಂಡ್ಬಿಟ್ಟಿದ್ದಾರೆ ತನ್ನ ಅಳಿಯ ಮನೆಗೆ ಬರ್ತಾನೆ ಅಂತ. ಅದೇ ಕಾರಣಕ್ಕೋಸ್ಕರ ಇಲ್ಲಿ ದೃಷ್ಟಿಗೆ ಅಮ್ಮನ ಮನಸ್ಸಿಗೆ ನೋವು ಮಾಡೋದಕ್ಕೆ ಇಷ್ಟ ಆಗೋದಿಲ್ಲ. ಅಮ್ಮಂಗೆ ಇಲ್ಲ ಅಂದರೆ ಅವಳು ಘಾಸಿ ಆಗ್ತಾಳೆ. ತುಂಬ ದಿನ ಆಕೆ ಮನಸ್ಸಲ್ಲಿ ಅದು ಕೊರಿತಾ ಇರುತ್ತೆ, ಇಲ್ಲ ನಾನೇ ಹೇಗಾದರೂ ಮಾಡಿ ದತ್ತಾಬಾಯಿ ಅವ್ರನ್ನ ನಮ್ಮ ಮನೆಗೆ ಕರ್ಕೊಂಡು ಹೋಗೋದಕ್ಕೆ ಅವರ ಅಕ್ಕ ತಂಗಿರನ್ನ ಒಪ್ಸೋಣ ಅಂತ ಹೇಳಿ ಒಂದು ಪ್ರಯತ್ನಕ್ಕೆ ಕೂಡ ದೃಷ್ಟಿ ಮುಂದಾಗ್ತಾಳೆ. ಅದರ ಒಂದು ಪ್ರಯತ್ನದಲ್ಲಿ ಮೊದಲಲ್ಲಿ ಯಾರೂ ಕೂಡ ಒಪ್ಕೊಳ್ಳೋದಿಲ್ಲ, ಬಟ್ ನಂತರ ಕೂಡ ಮಗುದೊಂದು ಪ್ರಯತ್ನಕ್ಕೆ ದೃಷ್ಟಿ ಮುಂದಾಗ್ತಾಳೆ. ನೇತ್ರ ಸ್ನೇಹಿತರ ಜೊತೆ ಇರಬೇಕಾದ್ರೆ ಅಲ್ಲಿ ದೃಷ್ಟಿ ಹೋಗಿದೆ, ಪರ್ಮಿಷನ್ ಕೇಳಿದಾಗ ಪ್ಯಾಂಟ್ ಶರ್ಟ್ ಹಾಕೊಂಡ್ರೆ ನಿಂಗೆ ಪರ್ಮಿಷನ್ ಕೊಡ್ತೀನಿ ಅಂದಾಗ ದೃಷ್ಟಿ ಪ್ಯಾಂಟ್ ಶರ್ಟ್ ಕೂಡ ಹಾಕೋತಾಳೆ. ದತ್ತ ಇದನ್ನು ನೋಡಿ ಕೆಂಡಾಮಂಡಲ ಆಗಿದೆ, ಅವರೇನೋ ಮಾಡಿದ್ದಾರೆ, ಅವ್ರಿಗೇನೋ ಅದು ಸೂಟಬಲ್ ಆಗುತ್ತೆ, ನೀನು ಯಾಕೆ ಹಾಕೊಂಡೆ, ನಿನ್ಗೆ ಯಾಕಿಂತ ದರಿದ್ರ ಆಸೆಗಳು, ಹಾಗೆ ಹೀಗೆ, ನಿನಗಿದೆಲ್ಲ ಚೆನ್ನಾಗಿ ಕಾಣಿಸುತ್ತಾ, ನಿನ್ಗೇನು ಚೆನ್ನಾಗಿ ಕಾಣಿಸುತ್ತೆ, ಅದರಲ್ಲಿ ಇರಬೇಕಲ್ವಾ, ಹಾಗೆ ಹೀಗೆ ಅಂತ ತುಂಬಾ ತರಾಟೆಗೆ ತಗೋತಾರೆ. ಬಟ್ ಇಲ್ಲಿ ನೇತ್ರ ಮಾತ್ರ ಇದಕ್ಕೆಲ್ಲ ನಾನೇ ಕಾರಣ, ನಾನೇ ಹೇಳಿದ್ದು ಅನ್ನೋ ಯಾವುದೇ ವಿಷಯನ ಕೂಡ ಇಲ್ಲಿ ಅವಳು ಹೇಳಲಿಕ್ಕೆ ಹೋಗೋದಿಲ್ಲ. ಎಲ್ಲವನ್ನ ಕೂಡ ಬಚ್ಚಿಡೋ ಪ್ರಯತ್ನಕ್ಕೆ ಕೂಡ ಆಕೆನೂ ಕೂಡ ಮುಂದಾಗ್ತಾಳೆ ಅಂತಾನೆ ಹೇಳ್ಬೋದು. ಆದರೆ ಇದು ಬಜರಂಗಿಗೆ ಗೊತ್ತಾಗ್ಬಿಡತ್ತೆ. ಜೊತೆಗೆ ಇಲ್ಲಿ ದತ್ತಾಬಾಯಿ ಹೋದ ನಂತರ ಇಲ್ಲಿ ದೃಷ್ಟಿ, ಈಗ ನಾನು ಪ್ಯಾಂಟ್ ಶರ್ಟ್ ಹಾಕಿದೆ ಅಲ್ವಾ, ದತ್ತಾಬಾಯಿ ಸಾವುಕಾರು ನಮ್ಮ ಮನೆಗೆ ಬರೋದಕ್ಕೆ ಒಪ್ಕೊಳ್ಳಿ ಅಂತ ಹೇಳಿದಾಗ ಇಲ್ಲಿ ಕೈ ಕೊಡೋಕೆ ಮುಂದಾಗ್ತಾಳೆ ನೇತ್ರ. ಬಟ್ ಕೊಟ್ಟ ಮಾತನ್ನು ತಪ್ಪೋರ್ ಕಂಡ್ರೆ ನನಗಿಷ್ಟ ಆಗೋದಿಲ್ಲ ಅಂತ ಹೇಳಿ ಬಜರಂಗಿ ಹೇಳಿದಾಗ ಬಜರಂಗಿಗೋಸ್ಕರ ಇಲ್ಲಿ ನಿಜವಾಗ್ಲೂ ಕೂಡ ನೇತ್ರ ದೃಷ್ಟಿ ಮನೆಗೆ ಅವರ ಅಣ್ಣ ಹೋಗೋದಕ್ಕೆ ಒಪ್ಕೋತಾಳೆ. ಇದರಿಂದ ದೃಷ್ಟಿಗೆ ತುಂಬ ಖುಷಿ ಆಗಿಬಿಡತ್ತೆ. ಆ ಒಂದು ವಿಷಯನ ಸೈಲೆಂಟ್ಗೆ ಕೂಡ ಹೇಳಿದಾಗ ಸೈಲೆಂಟ್ ಕೂಡ ಬಂದಿದ್ದ ದತ್ತಾಬಾಯಿ ಹತ್ರ ನೇತ್ರಮ್ಮ ಒಪ್ಕೊಂಡ್ಬಿಟ್ರು ಹೋಗೋದಕ್ಕೆ ಅಂದಾಗ ಚೋಟು ಒಪ್ಕೊಂಡ್ರೇನು, ಇನ್ನೂ ಇಬ್ಬರು ಅಕ್ಕಂದಿರಿದಾರಲ್ವ, ಅವರು ಕೂಡ ಒಪ್ಕೋಬೇಕಲ್ವ, ಈಗಲೇ ಖುಷಿ ಪಟ್ಟರೆ ಹೇಗೆ ಅಂತ ಹೇಳಿ ಇಲ್ಲಿ ದತ್ತಾಬಾಯಿ ಹೇಳಿದಾಗ ಅದು ಕೂಡ ಹಾಗೆ ಆಗತ್ತೆ ಅಂತ ಹೇಳಿ ಇಲ್ಲಿ ದೃಷ್ಟಿ ಮತ್ತೆ ಸೈಲೆಂಟ್ ಹೇಳ್ತಾರೆ. ಅದಷ್ಟು ಸುಲಭ ಅಲ್ಲ ಅನ್ನೋದು ಇಲ್ಲಿ ದತ್ತನ್ಗೆ ಗೊತ್ತದ. ಹಾಗಾಗಿ ಇಲ್ಲಿ ದೃಷ್ಟಿ ಮರುದಿನ ಇಲ್ಲಿ ಹೇಮಾನ ಒಪ್ಸೋದಕ್ಕೆ ಮುಂದಾಗ್ತಾರೆ. ಅಲ್ಲಿ ಹೇಮಾ ಕೂಡ ಪ್ರಾರಂಭದಲ್ಲಿ ಒಪ್ಕೊಳ್ಳೋದಿಲ್ಲ. ಬಟ್ ಅಲ್ಲಿ ಸೈಲೆಂಟ್ ಇದ್ದು ಇಷ್ಟು ದಿನ ನಿಮ್ಮ ಮನೆಯವ್ರಿಗೋಸ್ಕರ ಇಷ್ಟು ಸೇವೆ ಮಾಡಿದಾಳೆ, ದಯವಿಟ್ಟು ಅದಕ್ಕಾದರೂ ಒಪ್ಕೊಳ್ಳಿ ಅಂತ ಹೇಳಿದಾಗ ಇನ್ನೇನು ಮಾಡೋದು ಅಂತ ಅಂದ್ಕೊಂಡಿದ್ದೆ.
ಸರಿ ಆಯಿತು, ಹಾಫ್ ಆನ್ ಅವರ್ ಬಿಟ್ಟು ಬಾ ಅಂತ ಹೇಳಿ ಹೇಳ್ತಾರೆ. ಆಗಲೇ ಗೊತ್ತಾಗೋಗುತ್ತೆ ದೃಷ್ಟಿಗೆ ಇವರೇನೋ ಪರೀಕ್ಷೆ ಒಡ್ಡೆ ಓಡ್ತಾರೆ, ಅದಕ್ಕೆ ನಾನು ತರ ತಯಾರಾಗಬೇಕು ಅಂತ. ಅದೇ ರೀತಿಯಲ್ಲಿ ಒಂದಷ್ಟು ಮೆಣಸಿನ್ಕಾಯಿಗಳು, ಒಣಮೆಣ್ಸಿನ್ಕಾಯಿಗಳನ್ನ ಇಟ್ಟು ಅದನ್ನು ಕುಟ್ಟಿ ಪುಡಿ ಮಾಡುವ ಒಂದು ಟಾಸ್ಕನ್ನು ಹೇಮಾ ದೃಷ್ಟಿಗೆ ಹೇಳ್ತಾರೆ. ಅದು ತುಂಬ ಅಸಾಧ್ಯ ಅನ್ನೋದು ತುಂಬ ಚೆನ್ನಾಗಿ ಅವ್ರಿಗೂ ಕೂಡ ಗೊತ್ತು. ಆದರೆ ಪನಿಷ್ಮೆಂಟ್ ಕೊಡಬೇಕು ಅಂತಾನೆ ಆ ರೀತಿ ನಡ್ಕೋತಾರೆ. ಇದರಿಂದಾಗಿ ಸೈಲೆಂಟ್ಗೆ ತುಂಬ ಬೇಜಾರಾಗತ್ತೆ. ದೃಷ್ಟಿ ಅದನ್ನು ಮಾಡೇ ಮಾಡ್ತೀನಿ ಅಂತ ಹಟ್ಟಕ್ಕೆ ಬೀಳ್ತಾಳೆ ಅಮ್ಮಂಗೋಸ್ಕರ. ಇಲ್ಲಿ ಸೈಲೆಂಟ್ ಬೇಡ ಅಮ್ಮಮ್ಮ, ನಿಜವಾಗ್ಲೂ ಎಷ್ಟು ಕಷ್ಟ ಆಗುತ್ತೆ, ನಾವು ಹತ್ರದಲ್ಲಿ ನಿಲ್ಲೋದು ಕಷ್ಟ, ಒಂದೇ ದಿನದಲ್ಲಿ ಎಕ್ಸ್ಪೀರಿಯನ್ಸ್ ಇರೋರೇ ಮಾಡೋದು ಕಷ್ಟ, ಅಂಥದ್ರಲ್ಲಿ ದೃಷ್ಟಿಗೆ ಆಗತ್ತಾ, ಕೈ ಬೊಬ್ಬೆ ಬರುತ್ತೆ, ಕಣ್ಣೂರಿ ಬರುತ್ತೆ, ನಿಜವಾಗ್ಲೂ ಅದು ಅಸಾಧ್ಯ, ತುಂಬ ಕಷ್ಟ ಇದೆ, ದಯವಿಟ್ಟು ಅಂತ ಹೇಳಿದ್ರು ಕೂಡ ಇಲ್ಲಿ ಹೇಮಾ ಕೇಳೋದೇ ಇಲ್ಲ. ಬಟ್ ದೃಷ್ಟಿ ಕೂಡ ಅದನ್ನು ಅಕ್ಸೆಪ್ಟ್ ಮಾಡಿ ಮಾಡೋಕ್ಕೆ ಮುಂದಾಗ್ತಾರೆ, ಒಂದಷ್ಟು ಮಾಡ್ತಾರೆ ಕೂಡ. ಅಷ್ಟರಲ್ಲಿ ಸುದರ್ಶನ್ ಹೇಮಾ ಗಂಡ ಬರ್ತಾರೆ, ಏನು ಮಾಡ್ತಿದ್ಯಾ, ಇದನ್ನೆಲ್ಲ ನೀನು ಮಾಡೋದಾ ಅಂತ ಹೇಳಿ ಬೈದು ಇಲ್ಲಿ ದೃಷ್ಟಿನ ಕಳಿಸ್ತಾರೆ. ಹೇಮಾ ಅದಕ್ಕೆ ವಿರೋಧ ಆದಾಗ, ನೋಡು ಹೇಮಾ, ಅವಳಿಗೆ ನಾನು ಬೇರೆಯವ್ರ ಜೊತೆ ಸಂಬಂಧ ಇಟ್ಕೊಂಡಿದ್ದೆ ಅಂತ ಗೊತ್ತದ, ಈ ವಿಷಯ ದತ್ತಂಗೆ ಹೇಳಿದ್ರೆ ಏನು ಮಾಡೋದು, ಆಗ ಅವನು ನಿನಗೋಸ್ಕರ ನನ್ನ ಕಳಿಸ್ದೇ ಇರ್ಬೋದು, ಆದರೆ ನಂಬಿಕೆ ಬರತ್ತಾ, ಮೊದಲು ನಂಬಿಕೆ ಇರತ್ತಾ, ಅದೇ ಕಾರಣಕ್ಕೆ ಜೊತೆಗೆ ನೀನೇನೋ ನಿನ್ನ ಅಕ್ಕ ಅಂದಿರ ಜೊತೆ ಸೇರ್ಕೊಂಡು ಈ ರೀತಿ ಆಡ್ತಿದ್ಯಾ, ಒಂದು ಪಕ್ಷ ದೃಷ್ಟಿನೇ ಈ ಮನೆ ಯಜಮಾನ್ತಿ ಆದರೆ ಏನು ಮಾಡೋದು, ಆಗ ನಮಗೆ ಈ ಮನೇಲಿ ಉಳಿಗಾಲ ಬೇಕು ಅಂದರೆ ನಾವು ಅವಳ ಜೊತೆ ಒಳ್ಳೇದಾಗಿ ನಡ್ಕೋಬೇಕಲ್ವ ಅಂತ ಹೇಳಿ ಹೆಂಡತಿಯ ಹೇಮಾಲನ ಕೂಡ ಒಪ್ಪಿಸ್ತಾರೆ ದ ಸುದರ್ಶನ್ ದೃಷ್ಟಿ ಮನೆಗೆ ದತ್ತಾಬಾಯಿ ಹೋಗೋದಕ್ಕೆ. ಅದೇ ಕಾರಣಕ್ಕೋಸ್ಕರ ಇಲ್ಲಿ ಊಟ ಮಾಡೋ ಸಮಯದಲ್ಲಿ ಇಲ್ಲಿ ಹೇಮ ನನ್ನ ತಮ್ಮ ದೃಷ್ಟಿ ಮನೆಗೆ ಹೋಗೋದಕ್ಕೆ ನನಗೆ ಒಪ್ಪಿಗೆ ಇದೆ ಅಂದಾಗ ಇಲ್ಲಿ ದತ್ತ ಪ್ರಶ್ನೆ ಮಾಡ್ತಾರೆ, ಯಾಕಕ್ಕ ಅವಾಗ ಒಪ್ಕೊಳ್ಳಿಲ್ಲ ಈಗ ಹೇಗೆ ಒಪ್ಕೊಂಡೆ ಅಂದಾಗ ನಿಜವಾಗ್ಲೂ ನನಗಾಗ ಅನ್ನಿಸ್ತು, ಬಟ್ ಬೇಡ, ಅವಳು ನಮಗೆ ಎಷ್ಟೆಲ್ಲ ಸೇವೆ ಮಾಡಿದಾಳೆ, ಅದಕ್ಕೋಸ್ಕರ ನಾನು ಕಳ್ಸೋಣ ಅಂತ ಅಂದ್ಕೊಂಡು ಈ ರೀತಿ ಒಪ್ಕೊಂಡೆ ಅಂತಷ್ಟು ದೃಷ್ಟಿಗೆ ತುಂಬ ಖುಷಿ ಆಗ್ಬಿಡತ್ತೆ. ಅಲ್ಲಿ ದತ್ತ ಹೇಳ್ತಿದ್ದಾರೆ, ಇಷ್ಟೊಂದು ಮೆರಿಬೇಡ, ನನ್ನ ಅಕ್ಕ ಶರು ಖಂಡಿತ ಅವಳಿಗೆ ನ ಗೊತ್ತಿದೆ ನನಗೆ ಯಾವುದೇ ಕಾರಣಕ್ಕೂ ನಿಮ್ಮ ಮನೆಗೆ ಬರೋಕೆ ಇಷ್ಟ ಇಲ್ಲ ಅಂತ, ಅವಳಂತೂ ಯಾವುದೇ ಕಾರಣಕ್ಕೂ ಒಪ್ಕೊಳ್ಳೋದಿಲ್ಲ ಅಂತ. ಬಟ್ ಇಲ್ಲಿ ಸೈಲೆಂಟ್ಗೆ ದೃಷ್ಟಿಗೂ ಕೂಡ ಅದೇ ಅಂತ ನಿಜ ಅಂತ ಅನಿಸುತ್ತೆ. ಬಟ್ ದೃಷ್ಟಿ ಧೃತಿಗೆಡೋದಿಲ್ಲ. ಬಟ್ ಶರು ಮನೇಲಿಲ್ಲ, ಶರು ಅವರ ಗಂಡನ ಫಾಲೋ ಮಾಡಿಕೊಂಡು ಹೊರಗಡೆ ಹೋಗಿದ್ದಾರೆ, ಅವ್ರ ಗಂಡ ಕೂಡ ಸೀಮಾನ ಹುಡ್ಕೊಂಡು ಹೋಗಿದ್ದಾರೆ. ಬಟ್ ಸೀಮಾ ಆಲ್ರೆಡಿ ದತ್ತಾಬಾಯಿ ಮನೆ ಮುಂದೆ ಗೇಟ್ ಮುಂದೆನೇ ಇದ್ದಾಳೆ. Because ಯಾವಾಗ ಚೆನ್ನಮ್ಮ ಮತ್ತು ಮಹಾದೇವ ಇಬ್ಬರು ಕೂಡ ಅವರು ಇಬ್ಬರು ಕೂಡ ಜ್ಯುವೆಲರಿ ಶಾಪ್ಗೆ ಹೋಗಿ ಬರೋ ದಾರಿಯಲ್ಲಿ ಇಲ್ಲಿ ಸೀಮಾ ಸಿಕ್ಕಿ ಸೀಮಾ ಬ್ರೆಡ್ಡು ನೀರು ಎಲ್ಲದಕ್ಕೂ ಕೂಡ ಮಹಾದೇವ್ ಅವರೇ ದುಡ್ಡು ಕೊಟ್ಟಿದ್ರು. ಬಟ್ ಮಹಾದೇವ್ ಅವರು ಅವರ ಮಗಳು ಸೀಮಾನ ನೋಡಲಿಲ್ಲ, ಸೀಮಾ ಕೂಡ ಅವ್ರನ್ನ ನೋಡಲಿಲ್ಲ. ಆದರೆ ಹೋಗೋ ದಾರಿ ನಡುವೆ ಇಲ್ಲಿ ಅಮ್ಮನ್ನ ನೋಡ್ಬಿಟ್ಲು ಸೀಮಾ. ಅದೇ ಕಾರಣಕ್ಕೆ ಅವರ ಆಟೋನೇ ಫಾಲೋ ಮಾಡಿಕೊಂಡು ಓಡ್ಕೊಂಡು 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 ಫೈನಲಿ ದತ್ತ ಅವ್ರ ಮನೆಗೆ ಬಂದೇ ಬಿಟ್ಲು. ಇಲ್ಲಿ ಅಮ್ಮ ಅಂತ ಕಿರ್ಚ್ಕೊಂಡಿದ್ದೆ, ತಿರ್ಕೋಬೇಕು ಅಷ್ಟರಲ್ಲಿ ಗೇಟ್ ಕ್ಲೋಸ್ ಆಗಿತ್ತು. ಈ ಕಡೆ ಅಮ್ಮ, ಆ ಕಡೆ ಮಗಳು. ನಿಜವಾಗ್ಲೂ ಇಲ್ಲಿ ಚೆನ್ನಮ್ಮ ಅವ್ರಿಗೆ ಅಮ್ಮ ಅಂತ ಕರೆದಿದ್ದು ನಿಜವಾಗ್ಲೂ ಒಂದು ರೀತಿ ಕರಳು ಮಿಡಿತದ ಅಂತ ಹೇಳ್ಬೋದು. ಅತ್ತ ಕಡೆ ನಿಜವಾಗ್ಲೂ ಸೀಮಾ ತನ್ನ ಅಮ್ಮನ ನೋಡಬೇಕು ಅಂತ ಬಯಸ್ತಿದ್ದಾಳೆ, ಅಮ್ಮನ ನೋಡಿದಾಳೆ ಕೂಡ. ಇದೆಲ್ಲದರ ನಡುವೆ ಅತ್ತ ಕಡೆ ದೃಷ್ಟಿನೂ ಶರು ಅಕ್ಕನ ಹೇಗಾದರೂ ಮಾಡಿ ಒಪ್ಪಿಸ್ಬೇಕು ಅಂದ್ಕೊಂಡಿದ್ದಾರೆ. ಶರು ಕೊಡ್ತಕ್ಕಂಥ ನಿಜವಾಗ್ಲೂ ಕೂಡ ಆ ಒಂದು ಶಿಕ್ಷೆ ಎಷ್ಟು ಮಟ್ಟ ಶಿಕ್ಷೆ ಎಷ್ಟು ಮಟ್ಟಿಗೆ ಇರತ್ತೆ ಅಂದರೆ ಭಯಾನಕವಾಗಿರತ್ತೆ ಅಂತಾನೆ ಹೇಳ್ಬೋದು. ಆ ಭಯಾನಕತೆಯನ್ನು ಕಂಡಂತಹ ದತ್ತಾನೆ ಇಲ್ಲಿ ಶರುನ ಒಪ್ಸೋದಕ್ಕೆ ಮುಂದಾಗ್ಬಿಡ್ತಾರ, ಅಕ್ಕನ ವಿರುದ್ಧ ತಿರುಗಿ ಬೀಳ್ತಾರ ದೃಷ್ಟಿಗೋಸ್ಕರ ಅಂತ ಅನ್ನಿಸ್ಬಿಡತ್ತೆ. ಅಥವಾ ಅದೇನಾದರೂ ಟಾಸ್ಕ್ ದೃಷ್ಟಿಯ ಒಂದು ಬಣ್ಣದ ಸತ್ಯವನ್ನ ಹೊರಗಿಡೋ ಟಾಸ್ಕ್ ಏನಾದರೂ ಆದರೆ ಖಂಡಿತವಾಗ್ಲೂ ದೃಷ್ಟಿಯ ನಿಜ ಬಣ್ಣ ಹೊರಗಡೆ ಬರುತ್ತೆ. Because ಆ ನೀರಲ್ಲಿ ಇರ್ತಕ್ಕಂಥ ಟಾಸ್ಕ್ ಏನಾದರೂ ಆದರೆ ತುಂಬಾ ಕಷ್ಟ ಆಗತ್ತೆ. ಈಗಲೇ ಬೇ ಆ ಒಂದು ಖಾರದ ಕಾವಿಗೆ ಮುಖ ತೊಳ್ಕೋಗೋ ಅಂತ ಹೇಳಿದಾಗಲೇ ಇಲ್ಲಿ ದೃಷ್ಟಿ ಹಿಂಜರಿತಾ ಇದ್ಲು, ತನ್ನ ಬಣ್ಣ ಆಚೆ ಬರುತ್ತೆ ಅಂತ. ಏನಾದರೂ ಶರು ಮಳೆ ನೆನೆಸು ನೀರಲ್ಲಿ ನೆನೆಸು ಪ್ಲ್ಯಾನ್ ಏನಾದರೂ ಮಾಡಿಬಿಟ್ರೆ ಖಂಡಿತ ದೃಷ್ಟಿಯ ಬಣ್ಣ ಹೊರಗಡೆ ಬರೋ ಸಾಧ್ಯತೆ ಇದೆ. ಹಾಗಿದ್ರೆ ದೃಷ್ಟಿಯ ನಿಜ ಬಣ್ಣ ಬಯಲಾಗತ್ತಾ ಇದ್ರ ಜೊತೆ ಅನ್ನೋದನ್ನ ಕಾ ಕೂಡ ಕಾದ್ ನೋಡಬೇಕಾಗಿದೆ. ಇದೆಲ್ಲದರ ನಡುವೆ ಸೀಮಾ ಮತ್ತೆ ಶರು ನಡುವೆ ಒಂದು ದೊಡ್ಡ ಮಹಾನ್ ರಹಸ್ಯನೇ ಇದೆ. ದತ್ತನಿಂದ ಸೀಮಾ ಹೊರಗಡೆ ಹೋಗೋದಕ್ಕೆ ಕಾರಣ ಶರುನೇ. ಹಾಗಿದ್ರೆ ಶರು ಯಾವ ರೀತಿಯಲ್ಲಿ ಸೀಮಾನ ದತ್ತನಿಂದ ಹೊರಗಡೆ ಕಳಿಸಿದ್ಲು? ಅವರಿಬ್ಬರೇ ಮುಖಾಮುಖಿ ಆದರೆ ಸೀಮಾ ಹೇಗೆ ಇಲ್ಲಿ ಶರು ವಿರುದ್ಧ ತಿರುಗಿ ಬೀಳ್ತಾಳೆ? ಇದರ ನಡುವೆ ಕತೆಗೆ ಹೊಸ ರೀತಿಯ ಟ್ವಿಸ್ಟ್ ಕೂಡ ಸಿಗ್ತದೆ. ಹಾಗಿದ್ರೆ ಇಲ್ಲಿ ಶರುವನ್ನ ಮಟ್ಟ ಹಾಕೋದಕ್ಕೆ ಅಕ್ಕ ತಂಗಿಯರು ಇಬ್ಬರೂ ಕೂಡ ಸಜ್ಜಾಗಿ ಬಿಡ್ತಾರ ಅಂತ ಅನ್ಸತ್ತೆ. ಫೈನಲಿ ಇಲ್ಲಿ ದೃಷ್ಟಿಯ ಬಣ್ಣ ಬಯಲಾಗತ್ತಾ ಅಥವಾ ದೃಷ್ಟಿಯ ಟಾಸ್ಕನ್ನ ಗೆದ್ದು ದತ್ತ ದೃಷ್ಟಿಯ ಮನೆಗೆ ಹೋಗ್ತಾರ? ಆ ನಂತರ ಏನಾಗತ್ತೆ, ಏನಾಗಬಹುದು, ಇದೆಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡುವುದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ.